ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸಂಗೀತ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಅಭಿನಯ ಗೀತೆಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗೆ ಹಾಡಿನ ಮುಖಾಂತರ ಹೇಳ್ಬೇಡೋಣ ಅಂತ ಬಿಟ್ಟು ಪ್ರಾರಂಭ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊನ್ನಾಳಿ ಜೋಡಿ ಸಂಗೀತ ಶ್ರೀಕಾಂತ್ ಮೇಲೆ ನಿಮ್ಮ ಸದಾ ಆಶೀರ್ವಾದ ಇರಲಿ. ಹಾಗೆ ನಾನು ಹಾಕಿರೋ ವಿಡಿಯೋ ನೀವು ನೋಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನಿವತ್ತು ಏನಪ್ಪ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಒಂದು ಮನೇಲಿ ಚಿಕ್ಕ ಚಿಕ್ಕ ಮಕ್ಳುಗಳು ಇರ್ತಾರೆ, ಅವರಿಗೆಲ್ಲ ಮನೇಲಿ ಸದಸ್ಯರ ಬಗ್ಗೆ ಒಂದು ಪರಿಚಯ ಪರಿಚಯನ ಮಾಡ್ಕೊಳ್ತಾ, ಹಾಗೆ ಒಂದು ಅಭಿನಯ ಗೀತೆ ಒಂದು ಹಾಡನ್ನು ಹೇಳ್ಕೊಳ್ತಾ ಅವರಿಗೆ ಒಂದು ಅಭಿನಯ ಗೀತೆಯ ಮೂಲಕ ಹೇಳ್ಕೊಡೋದ್ರಿಂದ ಅವ್ರಿಗೂ ಕೂಡ ಏನೋ ಒಂಥರ ಹೊಸದನ್ನೇ ಹೇಳ್ಕೊಟ್ಟಂಗಾಗುತ್ತೆ. ಹೊಸದಾಗಿ ಹಾಡನ್ನು ಹೇಳಿ ಅವರಿಗೆ ಪರಿಚಯ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಹೊಸ ಹೊಸ ರೀತಿಯಾಗಿ ಒಂದೊಂದು ಆ್ಯಕ್ಟಿವಿಟೀಸ್ ಆದಂಗೆ ಆಗುತ್ತಲ್ವ, ಹಾಗಾಗಿ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒಂದು ಹಾಡಿನ ಮೂಲಕ ಮನೆಯ ಸದಸ್ಯರ ಪರಿಚಯನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಹಾಡನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ನೀವೇ ಹೇಳಬೇಕು ಕಮೆಂಟ್ಸ್ ಮೂಲಕ ನನಗೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಜಾಸ್ತಿ ಮಾತಾಡಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ, ಸ್ಕಿಪ್ ಮಾಡಿಬಿಡ್ತೀರ. ಹಾಗಾಗಿ ಹಾಡನ್ನು ಹೇಳ್ಬಿಡ್ತೀನಿ. ತುಂಬ ಜನಕ್ಕೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಪುಟ್ಟ ಮನೆ, ಅಂದ ಚಂದದ ಪುಟ್ಟ ಮನೆ, ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಪುಟ್ಟ ಮನೆ, ಅಂದ ಚಂದದ ಪುಟ್ಟ ಮನೆ. ಅಜ್ಜ ಅಜ್ಜಿ ಇರುವ ಮನೆ, ಅಜ್ಜ ಅಜ್ಜಿ ಇರುವ ಮನೆ, ನಮ್ಮ ಮನೆಯು ನಮ್ಮ ಮನೆಯು ಸುಂದರವಾದ ಮನೆಯೂ ಆಗಿದೆ ಇಂದು. ನಮ್ಮ ಮನೆಯು ಸುಂದರವಾದ ಮನೆಯು ಆಗಿದೆ ಇಂದು. ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು. ಅಪ್ಪ ಅಮ್ಮ ಇರುವ ಮನೆ, ಅಪ್ಪ ಅಮ್ಮ ಇರುವ ಮನೆ, ನಮ್ಮ ಮನೆಯು ನಮ್ಮ ಮನೆಯು ಸುಂದರವಾದ ಮನೆಯು, ಸುಂದರವಾದ ಮನೆಯು. ಅಕ್ಕ ತಂಗಿ ಇರುವ ಮನೆ, ಅಕ್ಕ ತಂಗಿ ಇರುವ ಮನೆ, ನಮ್ಮ ಮನೆ ಸುಂದರವಾದ ಮನೆ, ನಮ್ಮ ಮನೆ ಸುಂದರವಾದ ಮನೆ. ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು.
ನಮ್ಮ ಮನೆ ಅಣ್ಣ ತಮ್ಮ ಇರುವ ಮನೆ, ಅಣ್ಣ ತಮ್ಮ ಇರುವ ಮನೆ, ಅಣ್ಣ ತಮ್ಮ ಕುಣಿವ ಮನೆ, ಅಣ್ಣ ತಮ್ಮ ಕುಣಿವ ಮನೆ, ದೊಡ್ಡಪ್ಪ ದೊಡ್ಡಮ್ಮ ಇರುವ ಮನೆ, ದೊಡ್ಡಪ್ಪ ದೊಡ್ಡಮ್ಮ ಇರುವ ಮನೆ, ಚಿಕ್ಕಪ್ಪ ಚಿಕ್ಕಮ್ಮ ಇರುವ ಮನೆ, ಚಿಕ್ಕಪ್ಪ ಚಿಕ್ಕಮ್ಮ ಇರುವ ಮನೆ, ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು, ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು, ಎಲ್ಲರೂ ಕೂಡಿ ಬಾಳುವ, ಎಲ್ಲರೂ ಕೂಡಿ ಬಾಳುವ ಸುಂದರವಾದ ಮನೆಯು, ಸುಂದರವಾದ ಮನೆಯು, ನಮ್ಮ ಮನೆ ಪುಟ್ಟ ಮನೆ, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು, ಅಂದ ಚಂದದ ಮನೆಯು. ಹೇಗಿದೆ ಅಂತ ನೀವೇ ಹೇಳಬೇಕು. ಒಂದು ಸಣ್ಣ ಪ್ರಯತ್ನ ಮಾಡಿದರೆ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಏನೋ ಹೊಸ ಹೊಸದನ್ನು ನಾನು ಕೂಡ ಅಭಿನಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಆದಷ್ಟು ನಿಮಗೆ ನನಗೆ ಗೊತ್ತಿದ್ದನ್ನು ನಾನು ಹೇಳ್ತೀನಿ. ಹಾಗೆ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಹೊಸ ಹೊಸ ಪ್ರಯತ್ನಕ್ಕೆ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ಸ್ ಮೂಲಕ ನೀವು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹೊಸದನ್ನು ಏನಾದರೂ ಹೊಸ ಹೊಸದನ್ನು ನಾನು ಕೂಡ ಟ್ರೈ ಮಾಡಿ ನಿಮ್ಮ ಜೊತೆ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊನ್ನಾಳಿ ಜೋಡಿ ಮತ್ತೆ ನೀವು ನೋಡಬೇಕು ಅಂದರೆ ಸಂಗೀತ ಶ್ರೀಕಾಂತ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕೋ ವಿಡಿಯೋ ನೋಡ್ಸ್ಕೊಂಡು ನಿಮಗೆ ಬೇಗ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗ ನೋಡೋಕ್ಕೆ ಸಾಧ್ಯ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.